ಹದಗೆಟ್ಟಿದ್ದ ಈ ಒಂದು ರಸ್ತೆಯನ್ನ ಅವರ ಒಂದು ಕೃಪೆಯಿಂದ ಇವತ್ತು ಗುದ್ಲಿ ಪೂಜೆಯಾಗಿ ಒಂದು ಒಳ್ಳೆ ರಸ್ತೆ ಆಗ್ತಾ ಇದೆ. ಸೊ ಹಾಗಾಗಿ ಅವರನ್ನ.
ಮೊನ್ನ ಹಾಸನಲ್ಲಿ ಸಿದ್ದರಾಮಯ್ಯ ಸಾಹೇಬರು ವೇದಿಕೆ ಮೇಲೆ ಭಾಷಣ, ಅದ್ದೂರಿಯಾದ ಭಾಷಣ ಮಾಡಿ ನಮ್ಮ ಸರ್ಕಾರದ ಯೋಜನೆಗಳನ್ನು ಮುಟ್ಟಿಸುವಂತ ನಾಯಕರಾದ ಪ್ರದೀಪ್ ಸಾಹೇಬರು ಇವತ್ತು ನಮ್ಮ ವಾರ್ಡಿನ ಹನ್ನೆರಡು ವಾರ್ಡಿನ ಪುತ್ತ ಸರ್ಕಲ್ ಇಂದ ಸಾಧುಮಠ ಸರ್ಕಲ್ ತನಕ ಸ್ಲಂಪ್ ನಗರಕ್ಕೆ ಮುಖ್ಯವಾದ ಒಂದು ರಸ್ತೆಯನ್ನು ಬಹಳ ವರ್ಷದಿಂದ ಕನಸನ್ನು ನಮ್ಮ ನನಸನ್ನು ಮಾಡ್ತಾ ನಮ್ಮ ಶಾಸಕರಿಗೆ ನಮ್ಮ ವಾರ್ಡ್ ಹನ್ನೆರಡನೇ ವಾರ್ಡಿನ ಎಲ್ಲಾ ಜನತೆ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಒಂದು ಸಣ್ಣ ಬೇಡಿಕೆ, ಬರೀ ಒಂದ್ ಚಿನ್ನ ಚಿಕ್ಕದಾಗಿ ಒಂದು ಮೀಟಿಂಗ್ ಹೇಳಿದ್ದು ನಮ್ದು ನಮ್ಮ ನಾಯಕರ ಜೊತೆ. ಆ ಮೀಟಿಂಗ್ ಅಲ್ಲಿ ಸಾಹೇಬ್ರೆ ಎಲ್ಲಾ ವಾರ್ಡಿಗೆ ಮೈನಾರಿಟಿ ಫಂಡ್ ಹಾಕಿದ್ದು ನಮ್ಮ ನಾಯಕರಿಗೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಕಾಲೋನಿಗೂ ಅಡಿಷನಲ್ ಗ್ರಾಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಚಿಂತೆ ಮಾಡಬೇಡಿ. ಮೂರು ವರ್ಷದಲ್ಲಿ ಅಭಿವೃದ್ಧಿ ಆಗೋದು ನಮ್ಮ ವಾರ್ಡು ಈ ಐವತ್ತು ವರ್ಷದಲ್ಲಿ ಆಗಿಲ್ಲ, ಇನ್ ಮುಂದೆ ಆಗೋದಿಲ್ಲ. ಅಷ್ಟು ಒಂದು ಅಭಿವೃದ್ಧಿ ನಮ್ಮ ನಾಯಕರಾದಂತ.
ವೆಚ್ಚದ ಸಿಸಿ ರಸ್ತೆಗೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ರಿ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾಮಗಾರಿ ನಗರದ ಒಂದು ಅಭಿವೃದ್ಧಿಗೆ ಯಾವ ರೀತಿ ಒಂದು ಸಹಕಾರಿಯಾಗಿದೆ?
ಸರ್, ಈಗ ನಾನು ಹೇಳ್ತಾ ಇದ್ದೆ, ಒಂದು ಕಡೆಯಿಂದ ಗುದ್ಲಿ ಪೂಜೆ ಮಾಡ್ತಿದೀವಿ. ಸರ್ಕಾರದಲ್ಲಿ ಒಂದು ಅನುದಾನ ತಂದು ಅದು ಕಾನೂನು ರೀತಿ ನಾವು ನೀಟಾಗಿ ಅದನ್ನ ಅಪ್ರೂವಲ್ ತಗೊಂಡ್ ಬರ್ಬೇಕು. ಈಗ ಮೂರುವರೆ ಕೋಟಿ ಇದೊಂದು ವಾರ್ಡ್ಗೆ ಹಾಕಿದ್ದೀನಿ. ನಂತರ ಈ ಎಕ್ಸ್ಟೆನ್ಷನ್ ನೆಕ್ಸ್ಟ್ ಆದಷ್ಟು ಬೇಗ ಗುದ್ಲಿ ಪೂಜೆ ಮಾಡ್ತೀನಿ. ಕುಡುತಿಗೆ ಐವತ್ತು ಲಕ್ಷ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಕುಡುತಿಯಲ್ಲಿ ಗುದ್ಲಿ ಪೂಜೆ ಇದೆ. ಅದಾದ್ಮೇಲೆ ದಿನ್ನೆ ಹೊಸಳ್ಳಿ ರಸ್ತೆ, ಜಡಳ್ತಿಮ್ನಹಳ್ಳಿ ರಸ್ತೆ, ಇನುಮಿಂಚೇನಹಳ್ಳಿ ರಸ್ತೆ, ಕಂದವಾರ ಕೆರೆಯ ರಸ್ತೆ, ಆ ಕಡೆ ಅವಲಗುರ್ಕಿ ಮುಷ್ಟೂರ್ ರಸ್ತೆ, ಇಷ್ಟು ರಸ್ತೆ ವರ್ಷಗಳಿಂದ ಯಾರೂ ಹಾಕಿರ್ಲಿಲ್ಲ. ಏನಾಗುತ್ತೆ ಅಂದ್ರೆ ನೋಡಿ, ನಾನೆಲ್ಲ ನೋಡಿದ್ರೆ ಇನ್ಮಿಂಚೇನಹಳ್ಳಿ ರಸ್ತೆ ಎಲ್ಲ ಸೇರಿಸ್ಕೊಂಡ್ರೆ ಇಪ್ಪತ್ತೈದು ಕೋಟಿ ರೂಪಾಯಿ ಈ ನಾಲ್ಕೈದು ರಸ್ತೆಗೆ ಬೇಕು. ನಾನೀಗ ಈ ನಾಲ್ಕೈದು ರಸ್ತೆ ಮೇಲೆನೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಹಾಕ್ತಾ ಇದ್ದೀನಿ. ದಿನ್ನೆ ಹೊಸಳ್ಳಿ ರಸ್ತೆ ಇದೆಲ್ಲ ನನ್ನ ಅನುದಾನ, ನಮ್ಮ ಸರ್ಕಾರದಲ್ಲಿ ಮಾಡಿರೋದು. ಅದು ಈಗ ಆದಷ್ಟು ಬೇಗ ಮಾಡ್ತೀನಿ. ನಾನು ದಿನ್ನೆ ಹೊಸಳ್ಳಿ ರೋಡಲ್ಲಿ ಟ್ರಾವೆಲ್ ಮಾಡೋರ್ಗೆ, ಕಂದವಾರ ರೋಡಲ್ಲಿ ಟ್ರಾವೆಲ್ ಮಾಡೋರ್ಗೆ, ಆ ಕಡೆ ಮುಷ್ಟೂರು ರೋಡಲ್ಲಿ ಟ್ರಾವೆಲ್ ಮಾಡೋರ್ಗೆ ನಾನು ಇಷ್ಟು ಅನುದಾನ ತಂದಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಒಂದ್ ಎರಡು ಮೂರು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ದಯವಿಟ್ಟು ಇನ್ನೊಂದು ಅಷ್ಟು ದಿನ ಸಹಕರಿಸಿ ಅಂತ ವಿನಂತಿಸ್ತೇನೆ. ಆ, ತುಂಬಾ ನೂರಾರು ಕೋಟಿ ಅನುದಾನ ನಾನು ಕ್ಷೇತ್ರಕ್ಕೆ ತರ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತೀವಿ. ಈಗ ನಾನು ಅತಿ ಶೀಘ್ರದಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಹೋಗಿದ್ನಲ್ಲ, ಯಾವ ಹಳ್ಳಿಗೆ ಇಂಪ್ಯಾಕ್ಟ್ ಏನು, ಎಷ್ಟು ಅನುದಾನ ಹಾಕಿದ್ದೀನಿ, ಅದೊಂದು ಪ್ರೆಸ್ ಮೀಟ್ ಕರಿತೀನಿ ಅದೊಂದು ಪ್ರೆಸ್ ಮೀಟ್ ಕರಿತೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಹೊಸ ಫಾರ್ಮ್ಯಾಟ್ ಅಲ್ಲಿ ಮಾಡ್ತೀನಿ. ಮೊದ್ಲೇನ್ ಮಾಡ್ತಿದ್ದೆ, ವಾರದಲ್ಲಿ ಹಿಂಗ್ ನಡ್ಕೊಂಡು ಹೋಗ್ತಿದ್ವಿ. ಈಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ಒಂದು ದಿನಕ್ಕೆ ನೂರು ಮನೆ, ಮೊದಲೇ ಪಟ್ಟಿ ಮಾಡ್ಬಿಡ್ತೀವಿ. ಈಗ ನಿಮ್ಮ ಮನೆ ನಿಮ್ಮ ಮನೆ ನಿಮ್ಮ ಮನೆ ಪಟ್ಟಿ ಮಾಡ್ಬಿಡ್ತೀವಿ. ಬೆಳಗ್ಗೆ ಏಳಕ್ಕೆ ಸ್ಟಾರ್ಟ್ ಮಾಡಿ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆ ಹೊಸ್ತಲ ಹತ್ರ ಹೋಗಿ ನಿಂತ್ಕೊಂತೀನಿ ಆಫೀಸರ್ಸ್ನ. ಯಾಕಂದ್ರೆ ಈಗ ರೋಡಲ್ಲಿ ಹೋಗೋ ಕೆಲವರು ಬಂದು ಹೇಳಕ್ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಮನೆ ಮುಂದೆ ಹೋಗಿ ಒಂದು ದಿನಕ್ಕೆ ನೂರು ಮನೆ, ತಿಂಗಳಿಗೆ ಕನಿಷ್ಠ ಹಿಂಗೆ ಆರ್ನೂರಿಂದ ಏಳ್ನೂರು ಮನೆ ಕವರ್ ಮಾಡ್ಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಈಗ ಅದು ವರ್ಕ್ ಮಾಡ್ತಿದ್ದೀನಿ. ಮೊನ್ನೆ ಕೂಡ ಪಟ್ಟಿ ಮಾಡ್ಕೊಂಡಿದೀವಿ, ಮಾಡಿದ್ವಿ, ಇಲ್ಲಿ ಆಲ್ರೆಡಿ ಪಟ್ಟಿ ರೆಡಿ ಮಾಡಿದೀವಿ. ಮನೆ ಮನೆಗೆ ಹೋಗಿ ಒಂದು ಮೂರ್ ತಾಸು ಕಷ್ಟ ಕೇಳ್ತೀವಿ. ಅವ್ರದ್ದು ಏನ್ ಸಮಸ್ಯೆ ಇದ್ರು ನಾನೇ ಹೋಗಿ ಕೆಲಸ ಮಾಡಿ ನಮ್ಮ ಸ್ಥಳೀಯ ಮುಖಂಡರು, ಕೌನ್ಸಿಲರ್ಸು, ನಮ್ಮ ಮುಖಂಡರು ಮತ್ತೆ ಆ ವರ್ಕ್ ಮಾಡಿ ಅವ್ರ ಮನೆಗೆ ತಲುಪಿಸ್ತೀವಿ ಸರ್.
ಹಾಕಿದ್ದೀನಿ ಅಂದ್ರು. ಆಗಲ್ಲಿ ನಾವು ಮಾಡಿರ್ಲಿಲ್ಲ. ಯಾವ ಯಾವ ವಾರ್ಡಿಗೆ? ಮೂರನೇ ward, seventeenth ward, twenty one ಮೂರು ವಾರ್ಡ್ಗೂ ಹಾಕಿತ್ತು. ನಾನು ಅಲ್ಲಿ ಇದ್ದೆ. ಅಲ್ಲಿ ನಾವು ವಾರ್ಡಲ್ಲಿ ಅಲ್ಪಸಂಖ್ಯಾತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾವೆ. ನಮ್ಗೆ ಬಹಳ ಸಹಾಯ ಮಾಡಿರೋದು ಇಂಥ ವಾರ್ಡ್ಗಳಿಂದ. ದಯವಿಟ್ಟು ನಮ್ಗೆ ಅದು ಗಂಟಿಸ್ಲೇಬೇಕು, ಏನಾರ ಮಾಡ್ಬೇಕಂದ್ರೆ ಅಲ್ಲೇ ನಮ್ಮ ಎಂ ಎಸ್ ಬ್ರದರ್, ನೀವು ಭಯ ಪಡ್ಬೇಡಿ, ಯಾವುದೇ ಕಾರಣಕ್ಕೆ ನಿಮ್ಗೆ ಆಸ್ತಿ ಪ್ರತಿ ಮಾಡ್ತೀನಿ ಅಂತ ಇದೇ ರೀತಿ ಅವ್ರು ಫಾಲೋ ಮಾಡಿದ್ರು. ಡಿ ಸಿ ಕಡೆಯಿಂದ ಆಗಲಿ, ನಮ್ಮ ಮಿನಿಸ್ಟರ್ ಆದಂತಹ ಜಮೀರ್ ಅಹಮದ್ ಕಡೆಯಿಂದ ಆಗಲಿ, ಮುಖ್ಯವಾಗಿ ನಮ್ಮ ಸಿ ಎಂ ಆದ ಸಿದ್ದರಾಮಯ್ಯ ಸಾಹೇಬ್ರ ಕಡೆಯಿಂದ ಆಗಲಿ, ಫೈವ್ ಕ್ರೋರ್ ಸ್ಪೆಷಲ್ ಗ್ರಾಂಟ್ ಮೈನಾರಿಟೀಸ್ ಇಂದ ಹಾಕ್ಸ್ಕೊಂಡು ಬಂದ್ರು. ಅದರಲ್ಲಿ ಮೂರುವರೆ ಕೋಟಿ ಟೌನ್ಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ವಾರ್ಡಿಗೆ ಹಾಕೊಟ್ಟಿದ್ದಾರೆ. ಏಳನೇ ವಾರ್ಡ್ಗೆ ಒಂದೂವರೆ ಕೋಟಿಯಲ್ಲಿ ಫಿಫ್ಟಿ ಲ್ಯಾಕ್ಸ್ ದರ್ಗಾ ಮೊಹಲ್ಲಾ ಹಾಕಿದ್ದಾರೆ. ಒನ್ ಸಿ ಆರ್ ಬಂದು ಮಂಚನಹಳ್ಳಿಗೆ ಹಾಕಿದ್ದಾರೆ. ಅದಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮಕ್ಕೆ, ಇಂಥ ಒಂದು ಕೆಲಸ ಅನುದಾನದ ಕೊರತೆಯಿಂದ ಇರೋ ಸಮಯದಲ್ಲಿ ನಮ್ಗೆ ಅತಿ ಹೆಚ್ಚು ಸಂಖ್ಯೆಯಿಂದ ಅನುದಾನ ಹಾಕೊಟ್ಟಿರೋದು ನಾನು ನಮ್ಮ ಮೇಲೆ ಅವ್ರಿಗೆ, ನಮ್ಮ ಸರ್ಕಾರಕ್ಕೆ, ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಆಭಾರಿಯಾಗಿದ್ವಿ. ಯಾಕಂದ್ರೆ ಇಂಥ ಒಂದು ಅಭಿವೃದ್ಧಿ ನಾವು ಬಹಳ ವರ್ಷದಿಂದ ಕಾಯ್ತಾ ಇದ್ವಿ. ಇವಾಗ ನಮ್ಗೆ ನಮ್ಗೆಲ್ಲ ಅನುಕೂಲ ಸಿಗೈತೆ, ಇಂಥ ನಾಯಕರು ಸಿಕ್ಕಿದ್ದಾರೆ, ಇಂಥ ಸರ್ಕಾರ ಸಿಕ್ಕೈತೆ. ನಾವು ಇಂದ ಪ್ರಯೋಜನ ಪಟ್ಟು ನಮ್ಮ ನಗರವನ್ನು, ನಮ್ಮ ವಾರ್ಡನ್ನು ಸುಂದರವಾದ ಸ್ವಚ್ಛಿತವಾಗಿ ಈ ಸಿ ಸಿ ರೋಡ್ ಹಾಕಿದ್ಮೇಲೆ ಈ ರೋಡಿನ ನಕ್ಷೆನೇ ಬೇರೆ ಆಗ್ಬಿಡುತ್ತೆ, ಅಷ್ಟು ಸುಂದರವಾಗಿ ಕಾಣಿಸುತ್ತೆ. ನೀವು ನೋಡ್ಬೋದು, ಬಹಳ ಕಮ್ಯುನಿಕೇಶನ್ ವಾರ್ಡ್ ಆಗೋಗ್ಬಿಟ್ಟೈತೆ ಇದು. ಕೈವಾರ ರೋಡ್ ಆಗೋಗ್ಬಿಟ್ಟಿಂದ ಬಹಳಷ್ಟು ಟ್ರಾಫಿಕ್ ಆಗೋಗ್ಬಿಟ್ಟೈತೆ. ಇವಾಗ ಆ ಒಂದು ರೋಡ್ ಆಗೋಗ್ಬಿಟ್ರೆ ನಮ್ಗೆ ಬಹಳ ಸಂತೋಷ ಇದೆ. ಯು ಜಿ ಡಿ ಸಮಸ್ಯೆ ಇತ್ತು, ಅದು ಕೆ ಎಂ ಡಿ ಅವರು ಆಲ್ರೆಡಿ ಅವರು ಒಂದು ಸ್ಪೆಷಲ್ ಲೈನ್ ತಗೊಂಡಿದ್ದಾರೆ ಇದರಲ್ಲೇ, ಅದು ಜಿ ಟೂದಲ್ಲಿ ಅವರು ಮಾಡ್ತೀವಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಎರಡು ಆಗೋದ್ರೆ ಸುಮಾರು ಐದು ವರ್ಷ, ಐವತ್ತು ವರ್ಷ ಈ ರೋಡ್ ಮುಟ್ಟಂಗಿಲ್ಲ ಅಂತ ಒಂದು ಕೆಲಸ ಇದು. ಅದಕ್ಕೋಸ್ಕರ ನಮ್ಮ ವಾರ್ಡ್ ಪರವಾಗಿ, ಎಲ್ಲ ಪರವಾಗಿ ನಾವು ನಮ್ಮ ನಾಯಕರಿಗೆ ಸರ್ಕಾರಕ್ಕೆ ಧನ್ಯವಾದಗಳು. Okay, thank you.